ನನ್ನ ತಲೆ ಕೂದಲ ಇದು.
ಇರೋದು ಅಷ್ಟೇ ಅಷ್ಟು ಅದು ಬಚ್ಚ ಕಿವಿಗೆ.
ಇನ್ನೂ ಒಂದಿಷ್ಟು ಜನ ಅವು ಕಿದ್ಕೋಬೇಕಾದ್ರೆ ಕ್ಯಾಂಪರ್ ಇರ್ತಾರಲ್ಲ, ಆ ಹೇಳ್ತಾರಲ್ಲ ಹೇಳ್ತಾರಲ್ಲ ಅಂತವ, ಅವ್ರ ನೆಲನ ಹಂಗೆ ಗುಡಿಸ್ತಾರಲ್ಲ ತಲೆ ಕೂದಲಲ್ಲಿ, ಅವ್ರು ಹೆಂಗ್ ಬಾಚ್ಕೋತಾರೆ?
ಅದೆಲ್ಲ ವಿಗ್ಗು ಅವ್ರದ್ದು.
ವಿಗ್ಗಾರ ಬಾಚ್ಕೋಬಾರ್ದ?
ಚಾವಲಿ ಅವ್ರದ್ದು ತಲೆಕು. ಮಗ ಇದನ್ನ ಕಣ ಮಗ.
ಏ.
ಇದು ಯಾಕೆ ಬಿಡು, ನನ್ನ ತಲೆ ಕೂದಲು ಹಿಡ್ಕೊಂಡು ಏನು ಮಾಡ್ತಿದ್ದಿ ಇವತ್ತು?
ಇವತ್ತು ನಿಮ್
ಮಗ, ಹಂಗೆಲ್ಲ ಮಾಡಬೇಡ.
ತಗೊಳಮ್ಮ, ನಿನ್ ತಲೆ ಕೂದಲ ಒಂದು ವಿಗ್ ಮಾಡೋಣ ಅಂತ.
ಏಯ್ ಬುಡ, ನೋಡ್ ಮತ್ತೆ ನಂಗೆ ಸಿಟ್ಟು ಬರಿಸ್ತಾ ಇದೀಯಾ ಕಿವಿ ಮೇಲೆಲ್ಲ. ಯಾಕಮ್ಮರಿಯ ಉರ್ಕತಾ ಇದೆಯಾ? ಹಾಂ, ಓಡ್ತಾ ಇದೀಯಾ ಉರ್ಕಂದು ಕೋಣಿಗೆ? ಯಾಕೆ ಹಾಕಲ್ಲ? ಹಾಂ. ಹ್ಞೂ, ನೋಡಿ ನನ್ನ ಮಗ ತಲೆ ಕೂದಲು ಬಾಚ್ಕೊಡ್ತೈತೆ. ಅಯ್ಯೇ.
ನಾಯಿ ಬಿಡ್ಬೇಕಾ?
ಅಲ್ಲ, ಏನಾರು ಆಗಲಿ ಎಲ್ಲ ಬಾಚಿ ಉದುರ್ಸಾಕಂದ್ರೆ ಇನ್ನುವೆ ಅಂತ ಒಂದು.
ನಾಯಿ.
ಏ ಬಿಡ ತೆಗಿ.
ಏ ಅಲ್ಲ, ನಿಮಿಷ ತೆಗೀರಿ ಇಲ್ಲಿ.
ಸಾಕು ಬಿಡು, ನಾಯಿ ಬಿಡಕ್ ಹೋಗೋಣ.
ಒಂದ್ ನಿಮಿಷ.
ಡ್ಯಾನಿ ಬಿಡ ನಡಿ.
ಕೈ ಬಿಡಿ ಇಲ್ಲಿ. ನಾನು ಬಿಡಿಸ್ತಿದ್ದೆ ತಲೆ ಕೂದಲು ಬರ್ತಾರೆ ಕಾಣಂಗ್ ಗೊತ್ತಾ? ಈಗ ನಿಮ್ಮ ತಲೆ ಕೂದಲು ಬುಲ್ಡ್ ಹೊಡ್ಸ್ಕೊಂಡಿದ್ರಲ್ಲ, ಆಗ ಎಷ್ಟು ಫ್ರೀ ಆಗಿದ್ರಿ, ಟೆನ್ಷನ್ ಇಲ್ದಲ್ಲ. ಈಕೆ ಹಂಗೆ ಹಂಗೆ ತಲೆ ಬಾಚಿ ಬಾಚಿ ಕಿತ್ತಾಕ್ಬಿಡೋಣ ಅಂತ ಹೋಗ್ದಂಗೆ.
ಮತ್ತೆಲ್ಲ ಬಾಚ್ ಬಾಚ್ ಕಿತ್ತಾಕಿ ಟೆನ್ಷನ್ ಫ್ರೀ ಮಾಡಕ.
ತಲೆ ಕೂದಲಿದ್ದ ಒಂದು ಟೆನ್ಷನ್ ಕಮ್ಮಿ ಆಗುತ್ತೆ, ತಲೆ ಬಾಚ್ಕೋಬೇಕು ಅನ್ನೋದು.
ಆಯ್ತು ಬಿಡು, ನಿಂಗೆ ಬುಂಡು ಹೊಡ್ಸೋಣ. ಯಾವಾಗಲೂ ಅರಿನ್ ಮೇಲೆ ಕಟಿಂಗ್ ಶಾಪಿಗೆ ಕರ್ಕೊಂಡೋದ್ರೆ ಇವನಿಗೆ ಬುಂಡು ಹೊಡ್ಸ್ಕೆ ಕರ್ಕೊಂಡ್ಬಂದ್ಬಿಡ.
ಕ್ರೀಮ್ ಬರುತ್ತೆ, ಹಚ್ಬಿಡತ್ತೆ.
ಅದೇ ಒಂದು.
ಅಲ್ಲ ಕಣಮ್ಮ, ನಾನು ಯಾವಾಗಲೂ ತಲೆ ಬಾಚ್ಕೋತೀನಿ. ತಲೆ ಬಾಚ್ಕೊಂಡ್ರೆ ನೋಡಿ.
ಬುಂಡು ಹೊಡ್ಸ್ಕ. ಯಾಕ ಅದು ಪಾರ್ಟೇಷನ್ ಮಾಡ್ತಾ ಇದೀಯಾ?
ಜುಟ್ಟು.
ಬೋನೋ ಬಿಡು, ಗಂಟು ಬೀಳ್ತೈತೆ ಎಲ್ಲ.
ಜುಟ್ಟೆ ಹಾಕ್ತೀನಿ.
ಕೆರೆಯಕ್ಕೆ ಬಿಡವ.
ತಲೆ ಕೂದಲು ಗಂಟು ಬಿದ್ದರೆ ಪರವಾಗಿಲ್ಲ, ಜುಟ್ಟೆ ಹಾಕ್ತೀನಿ.
ಶೆಕೆ ಆತೈತೆ ಈಗ, ತಲೆನೋವು ಬಂತಾ ಅದಕ್ಕೆ ಮತ್ತೆ.
ಮೊಬೈಲ್ ನೋಡ್ತಾ ಮೊಬೈಲ್ ಸಡನ್ ಆಗಿ ಬಿಟ್ರೆ ತಲೆನೋವು ಬರುತ್ತೆ.
ಒಂದು ಸಿನಿಮಾ ಚೆನ್ನಾಗಿತ್ತು.
ಸಿನಿಮಾ.
ಓತ್ ಓತ್ ಇಲ್ಲಿ ಯಾರು ಹಿಂಗೆ ಬಾಚ್ತಾರೆ? ಈ ಕಡೆ ಕರ್ದಾಕಿ, ಈ ಕಡೆ ಕರ್ದಾಕಿ, ಮಧ್ಯ ಬಾಚಿದ್ರೆ ಸಿಗ ಕೇಳಲ್ವಲ್ಲ, ಕಂಟಿ ಕೇಳಲ್ಲ.
ಕೈ ತೆಗೀರಿ.
ಸಾಕು ಸಾಕು ಬಿಡು.
ಅಮ್ಮ, ಈಗ ನೀವು ಕೈ ತೆಗಿಯೋದು ಅಷ್ಟೇ. ತಲೆ ಕೂದಲು ಅರ್ಧ ಅರ್ಧ ಆ ಕಡೆ ಈ ಕಡೆ ಮಾಡಿ ನೆಟ್ಟು ಮಾಡ್ಕೊತೀನಿ ನೋಡು ಒಬ್ರು.
ಬಿಟ್ಟು.
ಹ್ಞೂ, ಜಡೆ ಎಳಿತಾರ ನೋಡೋದು, ಹಿಂಗೆ ಕೆಳಗಿಂದ ತಗೋತಾವನ ಈ ಕಡೆ.
ಸರಿ, ಮ್ಯಾಲೆ ಅಂತ.
ನೀವೇ ಸುತ್ತವನು.
ಈ ಜಡೆ ಎರಡೇ ಏಳು ಜಡೆನ ಹಾಕಕ್ಕಾಗಲ್ಲ.
ಹಾಕಕ್ಕಾತೈತೆ, ತಿಂದಂಗಲ್ಲ ಅಲ್ಲಿ ಜಡೆ ಹಾಕೋದು.
ನಾನು ಅದಕ್ಕೆ ಹಾಕ್ತೀನಿ, ಇದು ಆ ವೈರಿಗೆ ಹಾಕೋತೀನಿ, ನಿಮ್ಮ ತಲೆ ಕೂದಲೇ ಹಾಕತ್ತಿಲ್ವಲ್ಲ ಯಾಕೆ?
ಹ್ಞೂ.
ಓ, ಯಪ್ಪ.
ಬಿಡು, ಸಾಕು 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 ಬಿಡು. ಹಂಗೆ ರಬ್ಬರ್ ಹಾಕಲ್ಲಿಗೆ, ಅಲ್ಲಿಗೆ ರಬ್ಬರ್ ಹಾಕ್ಬಿಡತ್ತೀಗ.
ಅಡಿಕೆ ತುರ್ಕ ತುರ್ಕ ಅಡಿಕೆ ತುರ್ಕ ತುರ್ಕ.
ತುರ್ಕು. ಆತು, ಜಡೆ ಹಾಕಿ ಬಿಡ.
ಕೈ ಬಿಡಿ.
ಸಾಕು ಸಾಕು ಸಾಕು.
One try.
Okay okay, ಸಾಕು.
One try.
ಸಾಕು ಸಾಕು.
ಕೈ ಬಿಡಿಲಿ.
ಹಿಂಗನ್ನ ಹಿಂಗನ್ನ ಸಾಕು.
ಒನ್ ಟ್ರೈ, ಒಂದು ನಿಮಿಷ, ನಿಮಿಷ.
ಓಕೆ, ಸಾಕು.
ಇನ್ನೊಂದು ಟ್ರೈ.